ಮೊನ್ನೊಂದು ಹೊಸ ಘೋಷಣೆ ಆಯ್ತು. ಏನಂತಂದ್ರ ಡೋಹರ ಹರಳಯ್ಯ, ಮಾದಾರ ಹರಳಯ್ಯ. ಮೊನ್ನೊಂದು ಹೊಸಾದ ಘೋಷಣೆ ಮಾಡಿದ್ರು, ಮಾದಾರ ಹರಳಯ್ಯ. ಯಾವತ್ತು ಓದ್ಕೋತಿದ್ರೆ ಬರ್ತದ ರೀ, ಯಾವತ್ತು ಸಂಪರ್ಕದೊಳಗಿದ್ರೆ ಬರ್ತದ. ಎಂದರೆ ಒಮ್ಮೆ ಹೇಳಾಕ್ ಹೋದ್ರ ಹಿಂಗಾಗ್ತೈತಿ ಏನ್ರಿ? ಎಂದರೆ ಒಮ್ಮೆ ಹೇಳಿದ್ರೆ ಹಿಂಗ ಆಗುದದು. ಆ ಕಾರಣಕ್ಕ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಒಳ್ಳೆಯದನ್ನ, ಶರಣರನ್ನ, ಮಹಾತ್ಮರನ್ನ ನೋಡ್ತಕ್ಕಂಥ ದೃಷ್ಟಿ ಹೇಗೆ? ಒಂದು ಊರಿಗೆ, ಒಂದು ರಾಜ್ಯಕ್ಕೆ ಒಟ್ಟ ಮಳೆ ಇರಲಿಲ್ಲ ಅಂತ. ಟೈಮ್ ಒಂದು ರಾಜ್ಯಕ್ಕೆ ಒಟ್ಟಿಗೆ ಮಳೆ ಇರಲಿಲ್ಲ ಅಂತ. ಸುಮಾರು 10-12 ವರ್ಷಗಳಿಂದ ಒಟ್ಟ ಮಳಿನ ಹೋಗಿಬಿಟ್ಟಿತ್ತ. ಮಳಿ ಹೋದ ಹತ್ತ ಹೊತ್ತಿನೊಳಗೆ ಅತಿ ಏನು ನೀರು ಎಲ್ಲಿಂದ ತಂದು ಕೊಡೋದು, ಎಷ್ಟು ತಂದು ಕೊಡಕ್ ಸಾಧ್ಯದ? ರಾಜ ವಿಚಾರ ಮಾಡಿದ, ಮಂತ್ರಿನ ಕರೆದ, ಏನಾದರೂ ಪರಿಹಾರ ಕಂಡುಕೋಬೇಕು. ಡಂಗ್ರ ಸಾರಿಸಿದತ್. ಮಳೆಯ ಬಗ್ಗೆ ಯಾರು ನಿಖರವಾಗಿ ಹೇಳ್ತಾರ, ಅವ್ರು ಏನು ಕೇಳ್ತಾರ ಅದನ್ನು ಬಹುಮಾನ ಕೊಡೋಣ, ಡಂಗ್ರ ಸಾರಿಸು. ಎಲ್ಲರೂ ಡಂಗ್ರ ಹೊಡಿಸಿದ್ರು. ಎಲ್ಲರೂ ನಾ ಅದನ್ನು ಮಾಡ್ತೀನಂದ್ರೆ, ಇದನ್ನು ಮಾಡ್ತೀನಂದ್ರೆ, ಏನೇನೋ ಮಾಡ್ತೀವತ್ತಂದ್ರು. ಏನ್ರಿ ಇಂಥವು ಬಂದು ಅಂದ್ರೆ ಮಾಡಕ್ ಭಾಳ ಮಂದಿ ಟೀಮ ಸಜ್ಜಿರ್ತಾವ್ರಿ, ಮತ್ತು ಪ್ಯಾಕೇಜುನು ಅದಾವ್ರಿ ಅದಕ್ಕೆ. ಈಗ ಏನ್ರಿ ಇಂಥವು ಮಾಡೋದು ಬತ್ತಂದ್ರ ಪ್ಯಾಕೇಜ್ ಅದಾವ ಅದಕ್ಕೀಗ. ಇಂಥದ್ರೊಳಗೆ ಬಹಳಷ್ಟು ವಿಚಾರ ಬಂದಾಗ ಮಹಾರಾಜ ಎಲ್ಲರಿಗೂ ಹೇಳಿದ, ನೀವು ಹೇಳೋದು ಖರೆ ಆಗ್ಬೇಕು, ನೀವು ಹೇಳಿದ್ದು ಕೊಡ್ತೀನಿ, ಖರೆ ಆಗದಿದ್ರೆ ನಿಮ್ಮ ತಲೆ ತೆಗಿತೀನಿ ಅಂತ ಹೇಳಿದ ಅವ. ಅವಾಗ ಸರಿತ್ ನೋಡ್ರಿ ಕಂಪ್ನಿ, ಇದು ಬ್ಯಾಡಗಾದ್ಲಕ್ ಬಿತ್ತತ್ ಹೇಳಿ. ಅದ್ರಾಗ ಒಬ್ಬ ಜ್ಯೋತಿಷಿ ಬಂದ, ಅವನು ಹೇಳಿದ, ನಾನು ಕರೆಕ್ಟ್ ನಿಖರವಾಗಿ ಹೇಳ್ತೀನಿ ಅಂದವ. ಹೆಂಗ? ನಿನ್ನ ಕಂಡೀಷನ್ಗೆ ನಾ ಒಪ್ಪಿನಿ, ನಾ ನಿಖರವಾಗಿ ಹೇಳ್ತೀನಿ, ಆಯ್ತು ಅಂದ್ರೆ ನಾನು ಕೇಳಿದ್ದನ್ನು ಕೊಡ್ಬೇಕು, ಆಗದಿದ್ರೆ ನೀ ನನ್ನ ತಲೆ ತೆಗಿಬೋದು, ನಾ ತಯಾರದೀನಿ ಅಂತ ಹೇಳಿದವ. ಅಂದ ಕೂಡಲೇ ಆಗ್ಲಿ ಹೇಳು ಅಂತಂದ. ಲೆಕ್ಕಾಚಾರ ಮಾಡಿ ಹೇಳಿದವ, ಇಷ್ಟನೇ ತಾರೀಕು ಇಂಥ ವಾರ ಇಷ್ಟು ಗಂಟೆಗೆ ಕರೆಕ್ಟ್ ಮಳೆ ಬೀಳ್ತದ, ಸಿಕ್ಕಾಪಟ್ಟೆ ಮಳೆ ಆಕತಿ ಅಂದವ. ರಾಜ್ಯದ ಏನು ಹಳ್ಳ ಕೊಳ್ಳಗದಾವು ಎಲ್ಲವೂ ತುಂಬುವಷ್ಟು, ಕೆರೆ ಕಾಲುವೆ ಕಟ್ಟೆಗಳು ತುಂಬುವಷ್ಟು ಮಳೆ ಆಗ್ತದ. ರಾಜನಿಗೆ ಆಶ್ಚರ್ಯ ಆತ. ನೋಡು ನೀನು ತಲೆ ಹೊಕ್ಕದ, ಹೋಗ್ಲಿ ಅಂದವ. ನನಗೆ ಖಾತ್ರಿ ಅದ, ನಾನು ತಯಾರಿದ್ದೀನಿ ಆಯ್ತತ್ ಹೇಳಿ. ಆದ್ರೆ ಒಂದು ಎಡವಟ್ಟೈತೆ ಅದ್ರಾಗ. ಮಳಿ ಆಗುವಾಗ ಅದರ ಹನಿ ಯಾರಿಗೂ ಸಿಡಿಬಾರದು, ಯಾರಿಗಾರ ಸಿಡಿದ್ರ ಅವ್ರಿಗೆ ಹುಚ್ಚು ಹಿಡಿತೈತಿ ಅಂತ ಹೇಳಿದವ. ಇದು ದೊಡ್ಡ ಗದ್ದಲ ಬಿತ್ತದ.
ನಾನು ಹೇಳೋದು ಎಷ್ಟು, ಮಳಿ ಆಗೋದು ಎಷ್ಟು ಸತ್ಯನೋ ಅವ್ರಿಗೆ ಹುಚ್ಚು ಹಿಡಿದು ಅಷ್ಟ ಸತ್ಯ ಅಂದವ. ಅಷ್ಟ ಸತ್ಯ. ಹೆಂಗ ಆಯ್ತತ್ ಹೇಳಿ ಎಲ್ಲರೂ ಸೇರಿಕೊಂಡ್ರು. ರಾಜ ಡಂಗ್ರ ಹೊಡಿಸಿದ, ಇಷ್ಟು ಟೈಮಕ್ಕೆ ಮಳೆ ಆಗ್ತದ, ಯಾರೂ ಹೊರಗೆ ಬರಂಗಿಲ್ಲ, ನಿಮ್ಮ ಮನಿ ಬಾಗಿಲ ಕಿಟಕಿ ಎಲ್ಲ ಬಂದ್ ಮಾಡ್ಕೊಂಡು ಒಳಗಿರ್ಬೇಕು, ಹೊರಗೆ ಬಂದ್ರಿ ಅಂದ್ರೆ ಹುಚ್ಚು ಹಿಡಿತದ ನಿಮ್ಗಂತ ಹೇಳಿ. ಆಯ್ತಂತ ಹೇಳಿ ಎಲ್ಲರೂ ಗಪ್ ಬಾಗಿಲ ಹಾಕೊಂಡು ಆ ಟೈಮ್ ಕೂತ್ರು. ಅದು ಖರೇನ ಸುಳ್ಳು ಗೊತ್ತಿಲ್ಲ, ಕತಿ ಇದು, ನೀವು ಸುಮ್ಮ ಅನ್ಬೇಕು, ನಾ ಸುಮ್ಮ ಹೇಳ್ಬೇಕಟ್ಟೆ. ಏನ್ರಿ ನಾ ಹೇಳಾಕತ್ತದ ಕತಿ ಇದು. ಮತ್ತೆ ನೀವ್ಯಾ ಜ್ಯೋತಿಷಿ ಕಡೆ ಹೋಗಿದ್ರಿ ಅಂತ ನಾನು ಕೇಳಿರಿ. ಅವಾಗ ಎಲ್ಲರೂ ಬಾಗಿಲ ಹಾಕೊಂಡು ಒಳಗ್ ಕೂತ್ರು. ಒಳಗ್ ಕೂತಂತ ಸಂದರ್ಭದೊಳಗೆ ಏನಾಯ್ತು, ಮಳಿ ಅವನು ಹೇಳಿದಂಗ ಆ ಸಮಯಕ್ಕೆ ಸರಿಯಾಗಿ ಏನು ಯೋಗ ಯೋಗೋ ಆಕಸ್ಮಿಕೋ ಏನೋ ಗೊತ್ತಿಲ್ಲ, ಮಳಿ ಬಿದ್ರೆ ಸಿಕ್ಕಾಪಟ್ಟೆ ಮಳಿ ಬಿತ್ತು. ಈ ಮಳೆ ಆಗಾಕ ಹತ್ತ ಕೂಡಲೇ ನೋಡ್ರಿ, 10-12 ವರ್ಷ ಮಳಿನ ನೋಡಿದ್ದಿಲ್ಲ ಅವರೆಲ್ಲ. ಈಟ ಈಟ ಕಿಟಕಿ ತೆಗೆದು ಸಾವಕಾಶ ಹಿಂಗೆ ನೋಡ್ತಿದ್ರು. ಅದ್ರಾಗ ಒಂದಿಸ್ ಮಂದಿ ಬಾಗ್ಲ ತೆಗೆದು ನೋಡಾಕ ಹತ್ರ, ಒಂದಿಟ್ಟು ಮಂದಿ ಹನಿ ಹಿಡಿದು ಅವ್ರು ಏನಾಗೋದಂತೇಳಿ ಹೊರಗೆ ಬಂದ್ರು. ಅವ್ ಬಂದಂತೇಳಿ ಇವ್ ಬಂದ್, ಇವ್ ಬಂದಂತೇಳಿ ಅವ್ ಬಂದು, ಎಷ್ಟು ಮಂದಿ ಇತ್ತು ಎಲ್ಲರೂ ಹೊರಗೆ ಬಂದ್ರು. ಅವ್ನು ಹೇಳಿದಂಗ ಮಳಿ ಆಗಿತ್ತು, ಅವ್ನು ಹೇಳಿದಂಗ ತೋರ್ಸ್ಕೊಂಡು ಅವ್ರಿಗೆ ಹುಚ್ಚ ಹಿಡದಿತ್ತು. ಏನ್ರಿ ಎಲ್ಲರೂ ಕುಣ್ಯಾಕತ್ಯಾರ ಹುಚ್ಚೆದ್ದು. ಹೆಂಗ ಕುಣ್ಯಾಕತ್ಯಾರ ಅಂದ್ರೆ ಏನ್ ಮೈ ಮ್ಯಾಗಿನ ಅರಿವು ಕಬರಿಲ್ಲ, ಕಲ್ಲ ಮುಳ್ಳ ಸಿಕ್ಕಂಗ ತುಳಿದು ತುಳಿದು ಮೈ ಹಣ್ಣು ಮಾಡ್ಕೊಂಡು ಬೀಳ್ಕೊಂತ ಎಳ್ಕೊಂತ ಎಲ್ಲ ರಕ್ತ ಮಾಡ್ಕೊಂಡು ಕುಣಿತಿದ್ರು. ಕುಣ್ಕೋತ ಎಲ್ಲಿಗೆ ಬಂದ್ರಿ? ರಾಜನ ಅರಮನಿ ಕಡೆ. ಉಳ್ದವ್ರು ಯಾರಂದ್ರಿ? ಮೂರೇ ಮಂದಿ. ಯಾರ್ಯಾರು? ರಾಜ, ಮಂತ್ರಿ, ಜ್ಯೋತಿಷಿ. ಇವರು ಮೂರೇ ಮಂದಿ. ಒಟ್ಟ ಹನಿ ಹಿಡಿದಿರ್ಲಿಲ್ಲ, ಅವ್ರಿಗೆ ಹುಚ್ಚ ಹಿಡಿದಿರ್ಲಿಲ್ಲ. ಎಲ್ಲ ಮಂದಿ ಕುಣ್ಕೋತ ಈ ಕಡೆ ಬರಾಕೈತ್. ಮಂತ್ರಿ ಭಾಳ ಶಾಣೆ ಇದ್ದವ್, ರಾಜ ಕೆಲಸ ಕೆಡ್ತೈತಿ ಅಂದವ್. ಎಲ್ಲಾರು ಹುಚ್ಚರದಾರ, ಇವ್ರ ನಡು ನಾವು ಮೂರು ಮಂದಿ ಶಾನ್ಯಾರ್ಗತಿ ಹಾದೀವಂದ್ರ ನಮ್ಮದು ಭಾಳ ಕಠಿಣ ಪರಿಸ್ಥಿತಿ ಆಕೈತಿ. ಮತ್ತೇನ್ ಮಾಡೋದು, ನಾವು ಅವ್ರಂಗ ಕುಣ್ಕೋತ ಹೋಗುನು ಅಂದವ್. ನಾವ್ಯಾಕೆ ಹೋಗೋದು, ನಾವ್ಯಾಕೆ ಹೋಗುದು ಅಂದ್ರೆ ನೀನು ಉಳಿಯಲ್ಲ, ನಾನು ಉಳಿದಿಲ್ಲ, ಜ್ಯೋತಿಷಿ ಅಂತ ಮೊದ್ಲ ಉಳಿದಿಲ್ಲ. ಮತ್ತೆ ಹೆಂಗ ಅವರು ಏನ್ ಮಾಡ್ರು, ಅರ್ಬಿ ಹರ್ಕೊಂಡು ಅವ್ರಿಗಿದ್ರು ಈ ಮದುವೆಯಾಗಿ ಇದ್ರುಗೊಳ್ಳೋದಂತಿರ್ತಾರ ನೋಡ್ರಿ, ಹಂಗ ಇವರು ಅರ್ಬಿ ಹರ್ಕೊಂಡು ಮಾಡಿ ಇವರು ಕುಣ್ಕೋತ ಇದ್ರುಗೊಳ್ಕೋತ ಹೋದ್ರ. ಅವರು ಕುಣ್ಯಾಕತ್ತಿದ್ರು, ಇವರು ಕುಣ್ಯಾಕತ್ರ. ಅವ್ರಂದ್ರು ಇವು ನಮ್ಮ ಕಂಪ್ನಿನ ಅದಾವಳ ಅಂತ ಹೇಳಿ ಗಪ್ಪಾತ್ರದ ಮಂದಿ. ಇವ್ರು ಕುಣ್ಯಾಕತ್ತಿದ್ರು. ಆದ್ರೆ ವ್ಯತ್ಯಾಸ ಏನಿತ್ತು ಅಂತಂದ್ರ, ಹುಚ್ಚ ಹಿಡ್ದವ್ರು ಸಿಕ್ಕಂಗ ಕುಣ್ಯಾಕತ್ತಿದ್ರು. ಇವ್ರು ಮೂರು ಮಂದಿ ನೋಡಿ ನೋಡಿ ಕುಣಿತಿದ್ರಿ. ಇವ್ರು ಎಲ್ಲಿ ಜಾಗ ಐತಿ, ಎಲ್ಲಿ ಮೆತ್ತಗೈತಿ, ಎಲ್ಲಿ ಚಲೋ ಐತಿ ನೋಡಿ ನೋಡಿ ಕುಣ್ಯಾಕತ್ತಿದ್ರು. ಆದ್ರೆ ಒಟ್ಟಾರೆ ನೋಡೋದಕ್ಕ ಎಲ್ಲರೂ ಹುಚ್ಚ ಹಿಡ್ದಂಗ ಕುಣ್ಯಾಕತ್ಯಾರ ಅಂತ ಹೇಳಿ ಹುಚ್ಚ ಹಿಡ್ದವ್ರ ಕುಣಿತಾರ ಅಂತೇಳಿ ಕುಣ್ಯಾಕತ್ತಿದ್ರು. ಆದ್ರೆ ಉಣ್ಣುಳಿದವ್ರು ಕುಣಿಯೋದು ಬೇರೆ, ಇವರು ಮೂರು ಮಂದಿ ಕುಣಿಯೋದು ಬೇರೆ. ಏನ್ರಿ ಇದನ್ನ ನಾ ಯಾಕೆ ಹೇಳಿನಿ ಅಂದ್ರೆ, ಮೊನ್ನೆ ಒಂದಿಷ್ಟು ಮಂದಿ ಕುಣಿದ್ರ, ಮೊನ್ನೆ ಒಂದಿಷ್ಟು ಮಂದಿ ಕುಣಿದ್ರು. ಅವರು ಕುಣಿಯೋದೇ ಬೇರೆ, ಬಸವ ಭಕ್ತರು ಕುಣಿಯೋದೇ ಬೇರೆ. ವ್ಯತ್ಯಾಸದ, ವ್ಯತ್ಯಾಸದ ಅರ್ಥ ಮಾಡ್ಕೊಳ್ಬೇಕು ಏನ್ರಿ. ಎಲ್ಲಿ ತನ ಇವುಗಳನ್ನು ನಾವು ಅರ್ಥೈಸ್ಕೊಳ್ಳೋದಿಲ್ಲ ಅಲ್ಲಿವರೆಗೂ. ಒಂದು ಹುಲಿಗೆ ಒಂದು ಕತ್ತಿ ಚಾಲೆಂಜ್ ಮಾಡಿತಂತ. ಏನಂತ, ನಿಂದೇನ್ ತಾಕತ್ತೈತಿ ಬಾ ನನ್ನ ಕೂಡ ನೀ ಕುಸ್ತಿ ಹಿಡಿ ಸೋಲ್ಸ್ ನನ್ನಂತ ಹೇಳಿ. ಕತ್ತಿ ಅದು ಹುಲಿ ಆ ಕಡೆ ನೋಡಲಿಲ್ಲ, ಸುಮ್ ಹೊಂಡಿತದ. ಅವಾಗ ಇದರಿಗೊಂದು ಅದರ ದಾಟಿದ ಮೇಲೆ ಒಂದು ನರಿ ಬತ್ತು. ಅದು ನರಿ ಬಂದ ಆ ಕತ್ತಿ ಹೇಳೋದನ್ನೇ ಕೇಳಿತ್ತು. ನರಿ ಬಂದು ಹುಲಿ ಕೇಳ್ತದ, ಏನು ಅಲ್ಲ ನೀನು ಆ ಕತ್ತಿ ಹೇಳಿದ್ರೆ ನೀ ಸುಮ್ಮನೆ ಬಂದಿಲ್ಲ, ಅಸಹ್ಯ ಅಲ್ಲೇನು, ನಿನ್ನ ಮುಂದೆ ಕತ್ತಿ ಎಟ್ಟರದ್ದು ಒತ್ತಿಕೊಂಡು ಹೇಳಿ. ಅವಾಗ ಆ ನರಿ ಮಾತಿಗೂ ಹುಲಿ ಸೊಪ್ಪು ಹಾಕಲಿಲ್ಲ, ಹಂಗ ಮುಂದೆ ಬತ್ತು. ಮುಂದೆ ಬಂದ ಮೇಲೆ ದೊಡ್ಡ ಆನೆ ಮದಗಜ ಇದರಿಗೆ ಬತ್ತು. ಅದ್ರ ಮುಂದೆ ನರಿ ಹೇಳ್ತಿ ಹಿಂಗಾಗ್ಯದ ಅಂತ ಹೇಳಿ. ಅವಾಗ ಆನೆ ಕೇಳ್ತದ, ಕಾಡಿನ ರಾಜ ನೀನು, ನೀ ಯಾಕ ಕತ್ತಿ ಕೂಡ ಅನಿಸ್ಕೊಂಡು ಬಂದಿ, ತಪ್ಪಲ್ಲೇನಿದು ಅಂತಂದಾಗ ಯಾರಿಗೂ ಉತ್ತರ ಕೊಡ್ಲಾರ್ದ ಹುಲಿ ಆನೆಗೆ ಉತ್ತರ ಕೊಡ್ತದ. ಅದು ಹೋಗಿ ಹೋಗಿ ಕತ್ತಿ ಅದ್ರ ಕೂಡ ನಾ ನಿತ್ನಿ ಅಂತಂದ್ರ ನಾನು ಹುಲಿ ಕಾಡಿನ ರಾಜ, ಏನಪ್ಪ ಕಾಡಿನ ರಾಜ ಕತ್ತಿ ಕೂಡ ಗುದ್ದಾಡಕತ್ತಲ್ಲ ಅಂತ ಹೇಳಿ ಮಂದೆಲ್ಲ ಆತಾರ. ಅದಕ್ಕ ಆ ಕತ್ತಿ ಕೂಡ ನಾನು ಗುದ್ದಾಡಿ ಇಡೀ ಹುಲಿ ಕುಲಕ್ಕನ ಅಗೌರವ ಮಾಡು ಬದ್ಲಿ ಅದನ್ನ ಅಲಕ್ಷ್ಯ ಮಾಡಿ ದೊಡ್ಡ ಹೆಜ್ಜೆ ಇಟ್ಕೊಂಡು ನಾ ಅಡ್ಡಾಡಕತ್ತೀನಿ ಅಂತ ಹೇಳ್ತತ್. ಗೊತ್ತಾತನ್ರಿ ನಾ ಹೇಳಿದ್ದು? ಮುಂದೆ ನಾ ಏನು ಹೇಳೋದೈತಿ, ನಾ ಏನು ಹೇಳೋ ಅವಶ್ಯಕತೆ ಇಲ್ಲ. ಅದರ ಅರ್ಥ ನಮಗೆ ಕೆಲವು ಮಂದಿ ಅಂದ್ರ, ನಾನು ನಿಜಗೂ ನನ್ನ ಸ್ತ್ರೀಗಳಿಗೊಮ್ಮೆ ಅವರು ಅಂದದ್ದು ಕೇಳಿ ನಾನು ಅವ್ರಿಗೆ ಅನ್ನಿ, ಸುಮ್ಮನೆ ಯಾಕೆ ಕೂತಿರಿ? ನನಗೆ ಕೆಲವು ಮಂದಿ ಅಂದ್ರು ಅನಿಸ್ಕೊಂಡು ಕುಂಡ್ರಾಕ ನಿಮ್ಗೆ ನಾಚಿಕೆ ಬರೋದಿಲ್ಲನ್ರಿ, ಏನ್ರಿ ಇದು ತೀರಾ ಅಂತ ಹೇಳಿ. ನಾನಂದೆ, ನಾಯಿ ಬೊಗಳ್ತೈತಿ ಅಂತ ಹೇಳಿ ನಾವು ಹೊಳ್ಳಿ ಬೊಗಳಿದೇವಂದ್ರೆ ನಾವು ಏನಾಗ್ತೀವಿ? ಆದ್ರೆ ಒಂದು ಬಹಳ ನೋವಿನ ಸಂಗತಿ ಏನು, ನಾವು ನೀವೆಲ್ಲ ನೆನಪಲ್ಲಿ ಎಚ್ಚರಿಕೆ ಇಟ್ಕೊಳ್ಬೇಕಾದಂಥ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ ನಾನು. ಏನಂತಂದ್ರೆ, ನಾವು ಮನೆಯೊಳಗೆ ಒಂದು ನಾಯಿ ಸಾಕಿರ್ತೀವಿ. ನಾಯಿ ಸಾಕಿ ಬೆಳೆದ ದೊಡ್ಡದಾಗಿ ನಮ್ಮ ಜೊತೆಗಿರ್ತಕ್ಕಂಥ ನಾಯಿ ಎಂದು ನಮ್ಮನ್ನು ನೋಡಿ ಗುರ್ರನ್ನ ಹತ್ತತಿ, ಅವತ್ತು ನೀವು ತಿಳ್ಕೋಬೇಕು, ಯಾರೋ ಇವಕ್ಕೆ ಬಿಸ್ಕಿಟ್ ಹಾಕಾಕತ್ತಾರ ನಾಯಿಗೆ.
ಬಿಸ್ಕಿಟ್ ಹಾಕಾಕತ್ಯಾರ. ಮೊದಲು ನಮ್ಮ ರೊಟ್ಟಿ ತಿಂದು ಸುಮ್ಮಿದ್ದ ನಾಯಿ ನಮ್ಮ ಮನೆಯಾನ ನಾಯಿ, ನಮ್ಮ ಮನೆಯಾಗಿನ ನಾಯಿ, ನಮ್ಮ ರೊಟ್ಟಿ ತಿಂದು ಬೆಳೆದ ನಾಯಿ ನಮಗ ಗುರ್ರತತಿ ಅಂದ್ರೆ ಯಾರೋ ಬಿಸ್ಕಿಟ್ ಹಾಕಾಕತ್ಯಾರ. ಹೌದಿಲ್ರಿ? ಆದ್ರೆ ಒಂದು ತಿಳ್ಕೋಬೇಕು, ನಮ್ಮ ನಾಯಿ ನಮ್ಗ ಬೊಗಳಾಕೈತು, ಗುರ್ರನ್ನಾಕೈತಂದ್ರ ಅದನ್ನು ನಾವು ಜಾಗೃತಿಯಿಂದ ಸರಿಪಡಿಸ್ಬೇಕು, ಇಲ್ಲ ಹೊರಗೆ ಹಾಕಬೇಕಾದಂಥ ಅನಿವಾರ್ಯತೆ ಆ ಮನೆಯ ಮಾಲೀಕರದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋಕೆ ಇಷ್ಟಪಡ್ತೇನೆ. ನನಗೆ ಬಹಳ ನೋವು ಅನ್ನಿಸ್ತದ. ಒಂದು ಮಾತು, ಶರಣರ ಬಗ್ಗೆ ಬಸವಣ್ಣ ಹಿಂದೂ, ಶರಣರು ಹಿಂದೂಗಳು, ಈ ರೀತಿಯೊಳಗೆ ಪದಪ್ರಯೋಗ ಬರ್ತಿರೋದು ಬಹಳ ನೋವಿನ ಸಂಗತಿ. ಬಸವ ಭಕ್ತರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನನಗೇನಂದ್ರೂ ಚಿಂತಿಲ್ಲ, ನಿಮಗೇನಂದ್ರೂ ಚಿಂತಿಲ್ಲ, ಆದರೆ ಶರಣರಿಗೆ, ಬಸವಾದಿ ಪ್ರಮಥರಿಗೆ, ವಚನ ಸಾಹಿತ್ಯಕ್ಕೆ ಧಕ್ಕೆ ಬಂತು ಅಂತಂದ್ರೆ ಇಡೀ ಕರ್ನಾಟಕನೇ ಎದ್ದು ನಿಲ್ತದ. ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾರು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಇದು ಸಂದರ್ಭ ಅಂತ ನಾನು ಹೇಳಾಕತ್ತೀನಿ, ಇದನ್ನ ಯಾಕೆ ಹೇಳಾಕತ್ತೀರಿ ಅಂತ ಅನ್ಬೇಡ್ರಿ ನೀವು. ಇದು ಪ್ರಸಂಗ, ಇದು ಯಾರು ಬೇಕಾದವ್ರು ಇರ್ಲಿ, ನಾನು ಹೇಳ್ತೀನಿ, ಪ್ರಧಾನ ಮಂತ್ರಿನೇ ಇರಲಿ, ರಾಷ್ಟ್ರಪತಿನೇ ಇರಲಿ, ಅವರನ್ನ ನಾವು ವಿರೋಧಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳೋಕೆ ಇಷ್ಟಪಡ್ತೀನಿ. ನಮಗೆ ನೀವೇನ್ರ ಅನ್ರಿ, ಬಾರಾಕೂನ್ ಮಾಪ, ಏನ್ ನಮ್ದೇನ್ ಕತ್ತರಿಸ್ಕೊಂಡು ಬೀಳಂಗಿಲ್ಲ. ಏನ್ ನಾವು ಬನಿಸ್ಕೊಂಡ್ರೆ ಏನ್ ಮ್ಯಾಲ ಬಂದ್ ದಬ ದಬ ಬಿತ್ತ ಅನ್ನೋದೈತೆ, ಏನಾಗೋದೈತಿ? ಏನೂ ಫರಕ್ ಬೀಳಲ್ಲ. ನನ್ನಂಥವ್ರಿಗೆ ಅಂದ್ರೆ ಏನು, ಆಗುದರೆ ಏನು, ಬಿಟ್ಟಿದ್ದರೆ ಏನು. ಆದರೆ ಶರಣರ ವಿಷಯವಾಗಿ, ಬಸವಾದಿ ಪ್ರಮಥರ ವಿಚಾರವಾಗಿ ಹಗುರವಾಗಿ ಮಾತನಾಡಿದರೆ ಯಾರನ್ನೂ ಬಿಡುವ ಪ್ರಶ್ನೆ ಇಲ್ಲ. ಮುಂದಿನ ಊರಿಗೆ ಬರ್ರಿ, ಅಲ್ಲಿ ಬರ್ರಿ, ಎಲ್ಲಿ ಹೇಳ್ತೀರಿ ಹೇಳ್ರಿ, ಇಡೀ ಕರ್ನಾಟಕವೇ ಬಂದು ನಿಲ್ಲೋದಕ್ಕೆ ತಯಾರದ ಬಸವಣ್ಣನಿಗಾಗಿ, ಬಸವ ತತ್ವಕ್ಕಾಗಿ. ನನಗೆ ಹೇಳ್ರು ಸುಮಾರು ಮಂದಿರಿ ಹುಷಾರ, ಏನ್ ನಾನು ಹೆಂಡ್ರು ಮಕ್ಕಳು ಅಳಾಕತ್ತಿಲ್ಲ ಹಿಂದ ಏನ್ರಿ, ಏನು ಒಂದೆರಡು ಮದುವೆ ಅದಾವು, ಮೊಮ್ಮಕ್ಕಳು ನಾಮಕರಣ ಅದಾವು, ಏನಾಗೋದೈತಿ ಮುಂದಾಗೋದು ಇವತ್ತ ಇದಿಷ್ಟೇ. ಕೊಂದವರುಳಿವರೇ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳೇ ಬಿಟ್ಟಾರ. ಯಾವ ಕಾರಣಕ್ಕೂ ಯಾರು ಅಂಜು ಪ್ರಶ್ನೆನೇ ಇಲ್ಲ. ಅಂಜಿದರಾಗದು, ಅಳುಕಿದರಾಗದು, ಏನ್ ಬೇಕಾದ್ದು ಬರಲಿ. ಶರಣರು ಕ್ರಾಂತಿಗೆ ಎದಿಗೊಟ್ಟವರು, ಶರಣರ ಮಕ್ಕಳು ನಾವು. ಯಾವುದೋ ಪದಪ್ರಯೋಗ ಆಯ್ತು ಎಲ್ಲ ಮಠಾಧಿಪತಿಗಳ ಮೇಲೆ, ಹಿಂಗ ನೀವು ಇಂಥ ಮಕ್ಕಳು ತಂದಾರ್ರಿ ಅಂತ ಹೇಳಿ. ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರದಾರ ಅವ್ರು ಹೇಳಿರ್ಬೇಕು. ಆದ್ರೆ ನಮ್ಮಪ್ಪ ಬಸವಣ್ಣ, ನಾವು ಬಸವಣ್ಣನ ಮಕ್ಕಳು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಈ ವೇದಿಕೆ ಮೂಲಕ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೀತಿಯಿಂದ ನನಗೆ ಕರೆದು ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ರು ಮಾತಾಜಿಯವರು. ನೀವೆಲ್ಲ ಪ್ರೀತಿಯಿಂದ ಕೇಳಿದ್ರಿ. ಸಮಯ ಹೆಚ್ಚಾಗಿದೆ, ದಯಮಾಡಿ ಕ್ಷಮಿಸಬೇಕು ಅಂತ. TC ಅವ ಟ್ರೈನ್ ಒಳಗೆ ಹತ್ತಿದ. ಟ್ರೈನ್ ಬಿಟ್ಟ ಮೇಲೆ ಎಲ್ಲರದು ಚೆಕ್ ಮಾಡ್ತಿದ್ದ. ಎಲ್ಲಿಗೆ ಹೋಗ್ಬೇಕು ಅಂತ, ಎಲ್ಲಿಗೆ ಹೊರಟಿದ್ದೀರಿ ಅಂತ ಕೇಳಲಿಲ್ಲ, ನಿಂದ ಎಲ್ಲಿಗೆ ಅಂತ ಕೇಳ್ತಿದ್ದ. ಅವಾಗ ಒಬ್ಬ ಹೇಳಿದ ಹುಬ್ಬಳ್ಳಿಯಿಂದ ಹೊರಟಿತ್ತು, ಒಬ್ಬ ಹೇಳಿದ ನಾನು ಹಾವೇರಿ ಅಂದವ. ಹಾವೇರಿ ಅಂದ ಕೂಡಲೇ ಇದು ಹಾವೇರಿ ಹೋಗಲ್ಲ, ಈ ಕಡೆ ಹೋಗ್ತದ ಬಾಗಲಕೋಟೆ ಕಡೆಗೆ, ಇಳ್ಕೊ ಮುಂದಿನ ಸ್ಟೇಷನ್ಗೆ ಅಂತ ತಿಳ್ಕೊಂಡೇಳ ತಂದ. ಆಮೇಲೆ ಮತ್ತೊಬ್ಬ ದಾವಣಗೆರೆ ಅಂತಂದ, ಇದು ದಾವಣಗೆರೆ ಹೋಗಲ್ಲ, ಈ ಕಡೆ ಹೋಗ್ತದ, ಆ ಕಡೆ ಇಳ್ಕೊ ಮುಂದಿನ ಸ್ಟೇಷನ್ಗೆ ಅಂತ ಹೇಳಿ. ಎಲ್ಲರಿಗೂ ಎಷ್ಟು ಮಂದಿ ಮಲ್ಕೊಂಡಿದ್ರು ಎಲ್ಲರನ್ನು ಎಬ್ಸಿ ಎಬ್ಸಿ ಕೇಳಿ ಇದನ್ನ ಹೇಳಾಕತ್ತಾವ, ಮುಂದಿನ ಸ್ಟೇಷನ್ಗೆ ಇಳ್ಕೊ. ಮ್ಯಾಲೊಬ್ಬ ನನ್ನಂತವ್ ಶಾನ್ಯ ಮಕ್ಕೊಂಡಿದ್ದ. ಅವನ್ ಕೇಳಿದ, ನೀ ಯಾವ ಟ್ರೈನಿಗೆ ಹತ್ತಬೇಕಾಗ್ಯದ? ಅವನ್ ಹೇಳಿದ, ನಾನು ಬಾಗಲಕೋಟೆಗೆ ಹೋಗೋ ಟ್ರೈನಿಗೆ. ಅವಾಗ ಅವನ್ ಹೇಳಿದ, ಇದು ಬೆಂಗಳೂರಿಗೆ ಹೋಗೋ ಟ್ರೈನು, ಆ ಕಡೆ ಸೊಲ್ಲಾಪುರಕ್ಕೆ ಹೋಗೋ ಟ್ರೈನ್ ಬೇರೆ ಅದ, ಮುಂದಿನ ಸ್ಟೇಷನ್ ಕೇಳ್ಕೊಂಡು ನೀನು ಆ ಕಡೆಗೆ ಹೋಗುವ ತಂದವ. ಈ ತಪ್ಪು ಹತ್ತಿದಂಥ TC ತಾನ ತಪ್ಪು ಹತ್ಯಾನ, ಎಲ್ಲರಿಗೂ ತಪ್ಪು ಹತ್ತಿ ಅಂತ ತಿಳ್ಕೊಂಡು ಹೇಳಾಕತ್ತೇನ. ಅದ್ರಾಗ ಒಬ್ಬ ಅಡಮುಟ್ಟಿದ್ದ, ಮುಂದಿನ ಸ್ಟೇಷನ್ಗೆ ಇಳಿತೀಯೋ ನಾಲ್ಕು ಕಟ್ಟದ ಇಳಿಸೋನು ಅಂತ ಕೇಳಿದವ. ಇಲ್ಲಿ ನಮ್ಮಲ್ಲಿ ಒಬ್ಬ TC ತಪ್ಪು ಹತ್ಯಾನ್ರಿ, ನಮ್ಮ ಇದ್ರಾಗ ನಮ್ಮ ಟ್ರೈನ್ನಾಗ ಒಬ್ಬ ಹತ್ಯಾನ್ರಿ, ಎಲ್ಲರಿಗೂ ಕೇಳಾಕತ್ತೇನ, ನೀ ಹಿಂದೂ ನೀ ಹಿಂದೂ ನೀ ಹಿಂದೂ ಅಂತ. ಅವ ತಪ್ಪು ಹತ್ತಿ ಎಲ್ಲರಿಗೂ ಹೇಳಾಕತ್ತಾನ, ನೀವು ತಪ್ಪದಿರಿ ನೀವು ತಪ್ಪದಿರಿ ನೀವು ತಪ್ಪದಿರಿ ಅಂತ ಹೇಳಿ. ಅವನಾಗೆ ಹಿಡಿದ್ರೆ ಬಹಳ ಚಲೋ. ಇರದಿದ್ರ ನಮ್ಮ ನಾಡಿನ ಬಸವ ಭಕ್ತರು ಕೆಳಗೆ ಇಳಿಸ್ತಾರೆ ಅನ್ನುವಂಥದ್ರೊಳಗೆ ಎರಡು ಮಾತಿಲ್ಲ ಅನ್ನೋ ಸಂದರ್ಭವನ್ನ ಈ ಪ್ರಸಂಗದೊಳಗೆ ಹೇಳೋಕೆ ಇಷ್ಟಪಡ್ತೀನಿ. ಅವನ ಕಡ್ತಕ್ಕ ಹಾರ್ಟ್ ಅಟ್ಯಾಕ್ ಆತತ್ರಿ. ಅವನ ಕಡ್ತಕ್ಕ ನಿಮ್ಗೊಂದು ಮಾತು ಹೇಳ್ತೀನಿ, ನಮ್ಮ ಶತ್ರುಗಳೇ ಇರಲಿ, ಅವರಿಗೆ ನೋವಾಗಿದೆ ಅಂತಂದ್ರೆ ಮನಸ್ಸು ಮಿಡಿಬೇಕು, ಮನಸ್ಸು ಕೊರಗಬೇಕು. ಇನ್ನೊಬ್ಬರಿಗೆ ನೋವಾದದ್ದನ್ನ ಖುಷಿ ಪಡುವಂಥ ಮನಸ್ಸನ್ನ ಅದನ್ನ ವಿಕೃತ ಮನಸ್ಸು ಅಂತ ಹೇಳಬೇಕೇ ಹೊರತು ಮತ್ತೇನು ಹೇಳಕ್ಕಾಗಲ್ಲ. ನಾನು ಕೇಳ್ತೀನಿ, ಇನ್ನೊಬ್ಬರ ಅನಾರೋಗ್ಯವನ್ನ ಖುಷಿ ಪಡುವಂಥವ ನೀನು ಚಿರಂಜೀವಿಯಾಗಿರ್ತೀಯೇನೋ? ಇರ್ತೀಯೇನು ಚಿರಂಜೀವಿಯಾಗಿ? ಯಾರು ಚಿರಂಜೀವಿ ಅಲ್ಲ. ಶರೀರಕ್ಕೆ ಬರೋ ಕಷ್ಟಗಳು, ಅನ್ನಮಯ ಶರೀರ ಏನು ಬರುವುದೋ ಬರ್ತಿರ್ತಾವ, ಹೊಕ್ಕಿರ್ತಾವ. ಆದ್ರೆ ಇಂಥವುಗಳನ್ನ ವ್ಯಂಗ್ಯವಾಗಿ ಮಾತನಾಡುವಂಥ ಒಂದು ವ್ಯವಸ್ಥೆಗಳೇನಿದಾವೆ ಅವೆಲ್ಲ ನಿಲ್ಲಬೇಕು ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತ ಭಾಳಷ್ಟು ಮಂದಿ ಪ್ರಶ್ನೆ ಮಾಡ್ತಿದ್ದಾರೆ, ಕೇಳ್ತಿದ್ದಾರೆ, ಏನು ಹೊಸ ಧರ್ಮ ಕಟ್ಟಕ್ಕೆ ಹೊಂಟಾರು, ಹೊಸ ಧರ್ಮ ಕಟ್ಟಕ್ಕೆ ಹೊಂಟಾರು. ಕೇಳಾಕತ್ತೀರಿ ಇಲ್ಲಿ ನೀವು? ಹೊಸ ಧರ್ಮ ಕಟ್ಟಕ್ಕೆ ಹೊಂಟಾರು. ಯಾರು ಅವ್ರು ಹೊಂಟವ್ರು? ಅವ್ರನ್ನ ನೋಡಬೇಕಾಗ್ಯದ ನಾನು. ಯಾರು ಹೊಸ ಧರ್ಮವನ್ನು ಕಟ್ಟಾಕ ಹೊಂಟಿಲ್ಲ. ಈ ಧರ್ಮವನ್ನು ಇದೇ ಕೂಡಲ ಸಂಗಮದ ಪುಣ್ಯದ ನೆಲದೊಳಗ ಕಟ್ಟಿರ್ತಕ್ಕಂಥ ಪುಣ್ಯಾತ್ಮ ವಿಶ್ವಗುರು ಬಸವಣ್ಣ ಅಂದೇ ನೀರು ಕಟ್ಟಿ ಹೋಗಿದ್ದಾರೆ. ಇನ್ನೇನು ಕಟ್ತಾರೆ ಇವರು? ಕಟ್ಟಿದ್ದನ್ನು ಇರಾಕ ಬಿಡ್ರಿ ನೀವು. ಕಟ್ಟಿದ್ದನ್ನು ಇರಾಕ್ ಬಿಡಬೇಕು ಅಂತ ಹೇಳುವಂಥದ್ದಷ್ಟೇ. ಇವತ್ತ ಅಂಥ ಪುಣ್ಯದ ನೆಲದೊಳಗೆ ನೋಡ್ರಿ, ನನಗೆ ಇಷ್ಟ ಖುಷಿ ಅನ್ನಿಸ್ತದ, ಅಭಿಮಾನ ಅನ್ನಿಸ್ತದ. ಆಗಲೇ ನಾವು ನಿಜಗುಣಾನಂದ ಪೂಜ್ಯರು ನಾವು ಮಾತಾಡ್ಕೊಂತಿದ್ದಾಗ ಅಂದ್ವಿ ಅಂತಿದ್ರು, ಒಂದು ಮಾತಂದರು, ಅದು ನನಗೆ ಎಲ್ಲೋ ಮನಸ್ಸಿಗೆ ಮುಟ್ಟಿತು, ಎದೆಗೆ ತಾಕಿತು. ಆ ಮನಸ್ಸು ಏನು ಅಂತಂದರೆ, ಆ ಮಾತು ಏನು ಅಂತಂತಂದರೆ, ಬಹುಶಃ ಯಾವಾಗ ಲಿಂಗಾನಂದ ಅಪ್ಪಾಜಿಯವರು, ಮಾತಾಜಿಯವರು ಯಾವ ಸಂದರ್ಭದೊಳಗೆ ನಾಡಿನೊಳಗೆ ಈ ಬಸವ ಧರ್ಮವನ್ನ, ಈ ಬಸವ ಧರ್ಮದ ಪ್ರಜ್ಞೆಯನ್ನು ಮೂಡಿಸುವಂತ ಕೆಲಸ ಮಾಡ್ತಿದ್ರಲ್ಲ, ಅವತ್ತೇನಾದರೂ ಕರ್ನಾಟಕದ ಮಠಾಧಿಪತಿಗಳು ಬಸವಣ್ಣನ ಧರ್ಮಗುರು ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ಬಸವಣ್ಣನ ನಾಡು ಅಂತ ತಿಳ್ಕೊಂಡು ಘೋಷಣೆಯಾಗಿ ಹೋಗ್ತಿತ್ತು. ತಪ್ಪ್ಯಾರ್ದು? ಯಾರ್ದು? ಹಾ, ಒಪ್ಕೊಳ್ಬೇಕು, ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕು. ಅಂಥ ಪ್ರಯತ್ನ ಆಗತಕ್ಕಂಥದ್ದು ಬಹಳ ಅವಶ್ಯ ಅನ್ನೋದು. ಇವತ್ತ ಬಸವ ಪ್ರಜ್ಞೆಯನ್ನ, ಬಸವಣ್ಣನವರನ್ನ ಕುರಿತು ನಾವು ಮಾತಾಡಕತ್ತೀವಿ ಅಂತಂತಂದ್ರೆ ಬಹಳಷ್ಟು ಜನ ಆ ಮಾತುಗಳನ್ನ ಈಗ ನೋಡ್ರಿ, ಇಡೀ ನಾಡಿನುದ್ದಕ್ಕೂ ಸಹಿತ ಬಸವ ಸಂಸ್ಕೃತಿ ಅಭಿಯಾನ ನಾಡಿನ ಪ್ರತಿಯೊಂದು ಜಿಲ್ಲೆಗಳೊಳಗ ಎಷ್ಟು ಅದ್ಭುತವಾಯಿತು, ಎಷ್ಟು ಯಶಸ್ವಿ ಆಯಿತು ಅಂತಂತಂದ್ರೆ ಬಹಳ ಜನರಿಗೆ ಕಲ್ಪನೆ ಇಲ್ಲ, ಬಹಳ ಜನರು ಅರ್ಥ ಮಾಡ್ಕೊಳ್ಳಿಲ್ಲ. ಪ್ರಾರಂಭದ ಧಾರವಾಡದೊಳಗೆ ಮೊದಲನೇ ಮೀಟಿಂಗ್ದೊಳಗೆ ಮಾಡಬೇಕು ಅಂತ ಅನ್ನೋ ತೀರ್ಮಾನ ಮಾಡಿದಾಗ ಯಾರು ಬರ್ತಾರ್ರಿ, ಎಲ್ಲಿ ಕೂಡ್ತಾರ ಮಂದಿ, ನಿಮ್ಗೆ ಸೆಪ್ಟೆಂಬರ್ದಾಗ ಮಳಿ ಇರ್ತೈತಿ, ಎಲ್ಲಿ ಏನು ಮಾಡ್ತೀರಿ ಅಂತ ಹೇಳಿ. ನಮ್ಗೆ ಧಾರವಾಡದೊಳಗೆ ಒಂದು ಮಳಿ ತೊಂದರೆ ಸ್ವಲ್ಪ ಆದದ್ದು ಬಿಟ್ಟರೆ ಕಾರ್ಯಕ್ರಮ ನಿಂತಿಲ್ಲ. ನಿಮ್ಮ ಲಕ್ಷ್ಯದೊಳಗಿರಲಿ. ಧಾರವಾಡದೊಳಗೆ ಅವತ್ತು ಎಷ್ಟು ಯಶಸ್ವಿ ಆಯಿತು ಅಂತಂದ್ರೆ ಎಂಥ ಸುಮಾರು 6-7 ಸಾವಿರ ಜನ ಮೆರವಣಿಗೆಯೊಳಗೆ ಭಾಗವಹಿಸಿದ್ರು. ಎಲ್ಲಿಯೂ ಮಳೆ ತೊಂದರೆ ಆಗಲಿಲ್ಲ. ಯಾರು ಕಾಯ್ದ್ರು ಅಂತಂದ್ರೆ ಅದು ಬಸವಣ್ಣನ ಕೃಪೆ ನಮ್ಮನ್ನ ಕಾಯ್ತು, ಬಸವಣ್ಣನ ಕೃಪೆ ನಮ್ಮನ್ನ ಕಾಯ್ತು. ಏನ್ರಿ ಅರ್ಥ ಮಾಡ್ಕೊಳ್ಬೇಕು. ಇವ್ರು ಹೆಂಗ ಮಾಡ್ತಾರ ನೋಡೋಣ ಅಂತ ತಿಳ್ಕೊಂಡು ಬಹಳ ಮಂದಿ ಕೂಡ ವಿಚಾರ ಮಾಡ್ತಿದ್ರು. ಆದ್ರೆ ಮಾಡಿದವರು ನಾವ್ಯಾರೂ ಅಲ್ಲ, ನಾವ್ಯಾರು ಮಾಡೀವಿ ಅಂತ ಹೇಳಿದ್ರೆ ಬಹಳ ದೊಡ್ಡ ತಪ್ಪಾಗ್ತದ. ಅದು ಮಾಡಿದ್ದು ಮಾಡಿಸಿದ್ದು ಬಸವಣ್ಣನೇ ಅನ್ನತಕ್ಕಂಥದ್ದನ್ನ ನಾವು ಮನಸಾರೆ ಒಪ್ಪಿಕೊಳ್ಳುವಂಥ ಸಂದರ್ಭ ಇದು ಅನ್ನೋ ಮಾತನ್ನ ಈ ಪ್ರಸಂಗದೊಳಗ ಹೇಳೋದ್ರ ಜೊತೆಗೆ ಬಹಳಷ್ಟು ಜನ ಒಂದು ಮಾತುಗಳನ್ನ ವ್ಯತಿರಿಕ್ತವಾಗಿ ಹೇಳುವಂಥದ್ದು, ಶರಣರನ್ನ ಕುರಿತು ಬೇರೆ ರೀತಿಯೊಳಗೆ ಮಾತನಾಡುವಂಥ ಒಂದು ಪ್ರಸಂಗವನ್ನು ನಾವು ಕಾಣ್ತೀವಿ. ಬಹಳ ನೋವಿನ ಸಂಗತಿ. ಯಾವ ಶರಣರ ನಾಡಿನೊಳಗ, ಯಾವ ಶರಣರ ಪುಣ್ಯ ಭೂಮಿಯೊಳಗ ಇವತ್ತ ಶರಣರ ವಿಚಾರಗಳನ್ನ ಹೇಳ್ಕೊಂಡು ನೀವು ಹೆಂಗ್ ಬರ್ತೀರ್ ಬರ್ರಿ, ಯಾವೂರಿಗೆ ಬರ್ತೀರ್ ಬರ್ರಿ, ನಿಮ್ಮನ್ನ ತಡಿತೀವಿ ಅಂತ ಹೇಳುವಂಥ ಮಾತುಗಳನ್ನ ಈ ನಾಡಿನೊಳಗೆ ಮಾತಾಡ್ತಾರೆ ಅಂತಂದ್ರೆ ಅವ್ರಿಗೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮನ್ನ ಯಾರು ತಡೆಯುವಂಥ ಪ್ರಶ್ನೆನೇ ಇಲ್ಲ. ಇವತ್ತ ನಾವು ಯಾರ ಜೊತೆಗೂ ಸಂಘರ್ಷದೊಳಗೂ ಇಲ್ಲ. ಇವತ್ತು ಏನೇ ಕಾರ್ಯಕ್ರಮ ಮಾಡಿದರೂ ಸಹಿತ ಆ ಕಾರ್ಯಕ್ರಮ ಯಾರ ವಿರುದ್ಧವೂ ಅಲ್ಲ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟಪಡಿಸ್ತಾ ಒಂದು ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ ನಾನು. ಯಾವನೋ ಒಬ್ಬ ಇವತ್ತ ನಾವು ಬಸವಣ್ಣನವರು ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ ಬಂದಾಗ ಬಹಳ ಕುತೂಹಲದಿಂದ ಬರ್ತಾರೆ. ಸಂಗಮನಾಥ ಸಂಗಮನಾಥ ಅನ್ನುವಂಥ ಕಲ್ಪನೆಯನ್ನು ತುಂಬಿಕೊಂಡು ಬಂದಾಗ ಸಂಗಮನಾಥ ಎಲ್ಲಿ, ನನ್ನಯ್ಯ ಸಂಗಯ್ಯ ಎಲ್ಲಿ ಅಂತ ಬಸವಣ್ಣ, ಬಾಲಕ ಬಸವಣ್ಣ ಕೇಳಿದಾಗ ತೋರಿಸಿದ್ರು ಗುಡಿಯೊಳಗಿರೋ ಸಂಗಯ್ಯನನ್ನ. ಅವಾಗ ಬಸವಣ್ಣ ಅಂದ, ನನ್ನ ಸಂಗಯ್ಯ ಇವನಲ್ಲ, ನನ್ನ ಸಂಗಯ್ಯ ಹೊಳಿ ದಂಡಿಗೆ ಬರ್ತಾರೆ. ಹೊಳಿ ದಂಡಿಗೆ ಬಂದು ನಿಸರ್ಗ ಸುಂದರವಾದ ರಮಣೀಯ ದೃಶ್ಯವನ್ನು ನೋಡಿಕೊಂಡು ಎಷ್ಟು ಖುಷಿ ಪಡ್ತಾರೆ ಬಸವಣ್ಣ ಅಂತಂದ್ರೆ, ಹರಿತಕ್ಕಂಥ ತ್ರಿವೇಣಿ ಸಂಗಮ, ಸುಂದರವಾಗಿರ್ತಕ್ಕಂಥ ನಿಸರ್ಗ. ಅವಂದ ಸಂಗಮನಾಥ ಕೇವಲ ಅಲ್ಲಿ ಅಷ್ಟೇ ಇಲ್ಲ, ಇಡೀ ಕೂಡಲ ಸಂಗಮವನ್ನೇ ವ್ಯಾಪಿಸಿಕೊಂಡಿರ್ತಕ್ಕಂಥ ಸಂಗಮನಾಥ ಯಾರವ? ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಅಂಗೈಯೊಳಗೆ ಇಷ್ಟಲಿಂಗವನ್ನ ಕಂಡು ಇಷ್ಟಲಿಂಗವನ್ನ ಸೃಷ್ಟಿಗೊಳಿಸಿ ಇಷ್ಟಲಿಂಗದ ಪರಿಕಲ್ಪನೆಯನ್ನ ಹುಟ್ಟು ಹಾಕಿ ಈ ನಾಡಿಗೆ ಮೊಟ್ಟ ಮೊದಲಿಗೆ ಇಷ್ಟಲಿಂಗವನ್ನು ನೀಡಿರ್ತಕ್ಕಂಥ ಪುಣ್ಯಾತ್ಮ ವಿಶ್ವಗುರು ಬಸವಣ್ಣ. ಅದು ಇದೇ ಪುಣ್ಯದ ನೆಲದೊಳಗ, ಇದೇ ಪುಣ್ಯದ ನೆಲದೊಳಗ. ಕೂಡಲ ಸಂಗಮ ಅಂತಂದ್ರೆ ಯಾವುದೋ ಒಂದು ಜಾಗ ಅಲ್ಲ, ಯಾವುದೋ ಒಂದು ವ್ಯವಸ್ಥೆ ಅಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ನಾವು ವಿಭೂತಿಯನ್ನು ಹುಡುಕಾಡ್ಕೊಂಡು ಹೋಗಿ ಹಚ್ತೀವಿ. ವಿಭೂತಿ ಎಲ್ಲಿದೆ ಅಂತೇಳಿ ಹುಡುಕಾಡ್ಕೊಂಡು ಅಲ್ಲಿ ಎಲ್ಲದ ಶೋಧ ಮಾಡಿ ತಗೊಂಡು ಹಚ್ಕೋತೀವಿ ಹನಿ. ನಿಮ್ಗೊಂದು ಮಾತು ಹೇಳ್ತೀನಿ, ಕೂಡಲ ಸಂಗಮದ ಪುಣ್ಯ ಭೂಮಿಗೆ ಬಂದು ಈ ಮಣ್ಣಿನ ಮೇಲೆ ಕೈ ಇಡ್ರಿ, ಪ್ರತಿಯೊಂದು ಮಣ್ಣಿನ ಕಣ ಕಣವೂ ಸಹಿತ ಬಸವ ಪಾದಸ್ಪರ್ಶದಿಂದ ಎಲ್ಲವೂ ವಿಭೂತಿಯೇ.
ಎಲ್ಲವೂ ವಿಭೂತಿಯೇ. ಅಂಥ ಪುಣ್ಯಭೂಮಿ, ಪುಣ್ಯದ ನಾಡಿನೊಳಗ ಇವತ್ತ ನಡೆದಿದೆ. ಬಸವ ಧರ್ಮವನ್ನ ಅರಗಿಸ್ಕೊಳ್ಬೇಕಾದ್ರೆ, ಬಸವ ಧರ್ಮವನ್ನ ನಾವು ಸ್ವೀಕರಿಸಬೇಕಾದ್ರೆ ಅದು ಎಲ್ಲರಿಗೂ ಸಾಧ್ಯ ಆಗಲ್ಲ. ಕೆಲವು ಮಂದಿಗೆ ಎಷ್ಟು ತ್ರಾಸ ಆಗಾಕತೈತಿ ನೋಡ್ರಿ, ಎಷ್ಟು ತ್ರಾಸ ಆಗಾಕತ್ತದ. ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ ಅದು. ಯಾಕಾಗೋದಿಲ್ಲ ಅಂತಂದ್ರೆ, ಹುಲಿಯ ಹಾಲನ್ನ ಬಂಗಾರದ ಪಾತ್ರೆಯೊಳಗಿಡ್ತಾರ. ಹುಲಿಯ ಹಾಲನ್ನ ಹಿಡಿಯೋದಕ್ಕ ಬಂಗಾರದ ಪಾತ್ರೆನೇ ಬೇಕು. ಹಾಗೆ ಬಸವ ಧರ್ಮವನ್ನ, ಬಸವ ತತ್ವವನ್ನ ಅರಗಿಸಿಕೊಳ್ಬೇಕಾದ್ರೆ ಅದು ಬಸವ ಭಕ್ತರನ್ನುವಂಥ ಬಂಗಾರದ ಹೃದಯಗಳೇ ಬೇಕು ಹೊರತು ಇನ್ನುಳಿದಂಥವುಗಳನ್ನ ಅವು ಹಿಡ್ಕೊಂಡು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತ ಎಲ್ಲರನ್ನ ಒಂದೇ ತಕ್ಕಡಿಯೊಳಗೆ ತೂಗುವಂಥ ಕೆಲಸ ನಡೆದದ ಏನ್ರಿ? ಹೀರಿಕಾಯಿ, ಬದ್ನಿಕಾಯಿ, ಬೆಂಡಿಕಾಯಿ, ಕಾಯಿಪಲ್ಯ ತೂಗು ತಕ್ಕಡಿನೇ ಬೇರೆ, ಬಂಗಾರವನ್ನ ತೂಗು ತಕ್ಕಡಿನೇ ಬೇರೆ. ನೀವು ಕಾಯಿಪಲ್ಯ ತಕ್ಕಡಿಯಾಗ ಬಂಗಾರ ತೂಗಿ ಕೊಟ್ರೆ ತಗೋತೀರಿ? ನೀವು ಕೇಳ್ರೆ ಕೊಡ್ತಾರನ್ನ ಅವ್ರು ತೂಗಿ? ಸಾಧ್ಯ ಇಲ್ಲ. ಆ ತಕ್ಕಡಿ ಹೆಂಗಿರ್ತದಂದ್ರೆ ಒಂದು ಸಣ್ಣ ಧೂಳು ಬಿದ್ದರೂ ಸಹಿತ ಹೆಚ್ಚು ಕಡಿಮೆ ಆಕ್ಕಿರ್ತೈತಿ, ಅಂಥ ತೂಕಿರ್ತದ. ಶರಣರನ್ನ ತೂಗುವ ನಮ್ಮ ದೃಷ್ಟಿಯೊಳಗೆ ಶರಣರನ್ನ ನೋಡಬೇಡ್ರಿ.